Hi, welcome to my kitchen.
Hi friends, ಆಗಲೇ ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಅವರೆಕಾಯಿ ಅಂದಮೇಲೆ ಅದನ್ನು ಇತಕ್ಬಿಟ್ಟು ಇತ್ಕಿನ ಬೇಳೆ ಸಾಂಬಾರು ಮಾಡಿ ಶಾವಿಗೆ ಹೊತ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಈಗ ನಾನು ನಿಮ್ಗೆ ಈಸಿಲಿ ಅಕ್ಕಿ ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಾಯಿ ಹಾಲು ಕೂಡ ಈಸಿಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಎಲ್ಲರೂ ಇದನ್ನು ಒಂದು ಸತಿ ಟ್ರೈ ಮಾಡಿ. ನಾನು ಒಂದು ಗ್ಲಾಸ್ ಅಳತೆಯಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅಳತೆಯಲ್ಲಿ ನೀರು ಹಾಕ್ಕೊಳ್ಳಲ್ಲ, ಯಾವಾಗಲೂ ಅಷ್ಟೇ ಒಂದು ಕಣ್ಣು ಅಳತೆಯಲ್ಲೇ ಹಾಕ್ಕೊಳ್ಳೋದು, ಸುಮ್ಮನೆ ಹಾಗೆ. ಈಗ ನಿಮಗೆಲ್ಲ ತೋರಿಸ್ಬೇಕಲ್ಲ ಅಂದ್ಬಿಟ್ಟು ನಾನು ಲೋಟದಲ್ಲಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ನಾನು ಒಂದು ಆರು ಲೀ ಆರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸೊ ನೀವು ನೀರು ತುಂಬ ಕುದೀತಾ ಇತ್ತು ತುಂಬ ಹೊತ್ತಿಂದ, ಸ್ವಲ್ಪ ಡ್ರೈ ಆಗಿರುತ್ತೆ ಅಂತ ಒಂದು ಅರ್ಧ ಲೋಟ ಎಕ್ಸ್ಟ್ರಾ ಹಾಕ್ತೆ. ಎಷ್ಟು ನೀರು ತೊಗೋತೀವೋ ಅದ್ರ ಅರ್ಧದಷ್ಟು ನಾವು ಹಸಿಟ್ಟು ಹಾಕ್ಕೋಬೇಕು, ಅಕ್ಕಿ ಹಸಿಟ್ಟು. ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಆರು ಲೋಟ ನೀರು ಹಾಕ್ಕೊಂಡಿರೋದ್ರಿಂದ ಮೂರು ಲೋಟದಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೋತೀನಿ. ಸೊ ನೀವು ಏನೇ ಹಸಿಟ್ಟು ಹಾಕ್ಕೊಳ್ಳೋದಾದ್ರು ಇದು ಮಾಡೋದಕ್ಕೆ ಕೊನೇಲಿ ಒಂದು ಸ್ವಲ್ಪ ನೀರು ಹಾಕಿದ್ನಲ್ಲ ಇರಲಿ ಅಂದ್ಬಿಟ್ಟು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡೆ. ಏನಾರ ಗಟ್ಟಿ ಗಟ್ಟಿಯಾಗೆ ಇದನ್ನು ತಿರುಗಿ ತಿರುಗ್ಕೋಬೇಕು, ತೆಳ್ಳಗೆ ಮಾಡಿಕೊಂಡ್ರೆ ಶಾವಿಗೆ ಚೆನ್ನಾಗಿ ಬರೋಲ್ಲ. ಈಗ ನಾನು ಕಾಯಿ ಹಾಲು ಮಾಡ್ತಾಯಿದ್ದೀನಿ, ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ ಹಸಿಟ್ಟು. ನಾನು ಒಂದು ಕಪ್ಪಷ್ಟು ಫ್ರೆಶ್ ಆಗಿರೋವಂಥ ತೆಂಗಿನ ತುರಿ ತೊಗೊಂಡಿದ್ದೀನಿ. ಎರಡು ಮೂರು ದಿವಸ ಆಗಿರೋದು ಹಾಕ್ಕೋಬೇಡಿ, ಯಾಕೆಂದರೆ ತೆಂಗಿನ ತುರಿಯಲ್ಲಿ ಹಾಲಿರಬೇಕು. ಒಂದು ಕಪ್ಪಷ್ಟು ಬೆಲ್ಲನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮೂರಿಂದ ನಾಲ್ಕು ಏಲಕ್ಕಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಿದು. ಆಮೇಲೆ ನಾವು ಕಾಯಿ ಹಾಲು ಇದನ್ನು ಬೇಯಿಸಲ್ಲ ಫ್ರೆಂಡ್ಸ್, ಹಸಿಯಾಗಿ ಯೂಸ್ ಮಾಡ್ತೀವಿ. ಬೇಯಿಸಿದ್ರೆ ಅದು ಟೇಸ್ಟು ಡಿ ಬೇರೆ ಥರ ಬರುತ್ತೆ. ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ, ನನ್ನ ಮಗಳಿಗೆಲ್ಲ ಆ ಥರ ಇಷ್ಟ ಆಗಲ್ಲ ಬೇಯಿಸೋದು. ಇದೇ ಥರ ಹಸಿಯಾಗಿ ರುಬ್ಕೊಂಡು ನಾವು ಬಳಸ್ಕೊಳ್ತೀವಿ. ಬೆಲ್ಲದ ಜಾಗದಲ್ಲಿ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ನೀರು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಹಾಲು ಥರ ಹದವಾಗಿದ್ದರೆ ಸಾಕು. ಇದು ಏನು ನಾವು ಹಸಿಟ್ಟನ್ನ ಬೇಯೋಕೆ ಇಟ್ಟಿದ್ವಲ್ಲ ಮುದ್ದೆಗೆ, ಇದು ಮುದ್ದೆಗೆ ಮುದ್ದೆ ಇಟ್ಟಿದ್ವಲ್ಲ ಅದು ಚೆನ್ನಾಗಿ ಬೆಂದಿದೆ ಹಸಿಟ್ಟು. ಬೇಯ್ದಲ್ಲೇ ತೊಗೋಬೇಡಿ, ಬಿಸಿಲು ಬಿಸಿಲಾಗುತ್ತೆ, ಆಗ ಶಾವಿಗೆ ಚೆನ್ನಾಗಿ ಬರೋಲ್ಲ. ಇದನ್ನು ಚೆನ್ನಾಗಿ ಬೆಂದ ಮೇಲೆ ಅದು ಗಮ್ ಅಂತ ಸ್ಮೆಲ್ ಬರುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಹೊತ್ತು ಕೈ ಇಟ್ಬಿಟ್ಟು ಒಂದು ಒಂದು ನಾಲ್ಕೈದು ಸೆಕೆಂಡ ಅದನ್ನು ಸ್ಮೆಲ್ ಮಾಡಿದರೆ ಬೆಂದಿರೋದು ಗಮ್ ಅಂತ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಆವಾಗ ಗಟ್ಟಿಯಾಗಿ ತಿರುಗ್ಕೋಬೇಕು. ಇದು ನಾವು ಊಟ ಮಾಡುವಾಗ ಮುದ್ದೆ ಮಾಡ್ತೀವಲ್ಲ ಆ ಥರ ಮಾಡಬೇಡಿ, ಇನ್ನೂ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಶಾವಿಗೆ ಮಾಡೋಕ್ಕೆ ಗಟ್ಟಿಯಾಗಿರಬೇಕು. ಆಮೇಲೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಒಳ್ಳೆ ಒಳ್ಳೆ ರೆಸಿಪೀಸ್ಗಳು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಆಮೇಲೆ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳೋದು ಮರಿಬೇಡಿ. ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಯಾಕೆ ಅಂದರೆ ನಾನು ತುಂಬ ಕಷ್ಟವಾಗಿರೋವಂಥ ಅಡುಗೆಗಳ್ನ ಹೇಳ್ಕೊಡೋದಿಲ್ಲ, ಅದನ್ನೇ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ಫ್ರೆಂಡ್ಸ್, ನಾನು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಕೆಳಗಡೆ ನೀರು ಹಾಕ್ಕೊಂಡು ಒಂದು ತಟ್ಟೆನ ಮುದ್ದೆ ಮೇಲೆ ಮುಚ್ಚಿ ಅದರೊಳಗಡೆ ಇಟ್ಟು ಒಂದು ವಿಷಿಲ್ ಮಾಡ್ಕೊಳ್ತೀನಿ. ಎರಡು ಒಂದು ಇಲ್ಲ ಎರಡು ವಿಷಿಲ್ ಮಾಡ್ಕೊಳ್ಳಿ. ಆಗ ಏನಾಗುತ್ತೆ ಅಂದರೆ ಆ ಹಿಟ್ಟು ಕೈಗೆ ಅಂಟ್ರಿಸಲ್ಲ, ಡಬಲ್ ಡಬಲ್ ಸತಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿರುತ್ತೆ, ಕೈಗೆ ಅಂಟಿಸಲ್ಲ, ಶಾವಿಗೆ ಕೂಡ ಬಿಡಿ ಬಿಡಿಯಾಗಿ ಬರುತ್ತೆ. ನಾವು ಮುದ್ದೆ ಮಾಡ್ಬೇಕಾದ್ರೆ ಒಂದೇ ಸತಿ ಇದು ಮಾಡ್ಕೊಳ್ತೀವಲ್ಲ, ಇದು ಶಾವಿಗೆಗೆ ಈ ಥರ ಎರಡು ಸತಿ ಮಾಡೋದ್ರಿಂದ ಎಲ್ಲ ಬಿಡಿ ಬಿಡಿಯಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ಈ ಥರ ನೀವು ಟ್ರೈ ಮಾಡಿ, ನಾನು ಹೇಳ್ಕೊಟ್ಟಿರೋ ಥರ. ಎಲ್ಲರೂ ಏನು ಮಾಡಿಬಿಡ್ತಾರೆ ಅಂದರೆ ಮುದ್ದೆ ಮಾಡಿಬಿಟ್ಟು ತಿರುಗ್ಬಿಟ್ಟು ಡೈರೆಕ್ಟ್ ಶಾವಿಗೆ ಹೊತ್ಕೊಂಡ್ಬಿಡ್ತಾರೆ. ಬಟ್ ನಾನು ಯಾವಾಗಲೂ ಅಷ್ಟೇ ಈ ಥರ ಎರಡನೇ ಸತಿ ತಿರುವಾದಮೇಲೆ ಬೇಯಿಸ್ಕೊಂಡು ಮತ್ತು ಆಮೇಲೆ ಮುದ್ದೆ ಮಾಡ್ತೀನಿ, ಆ ಶಾವಿಗೆ ಹೊತ್ಕೊಳ್ತೀನಿ. ಇದು ಎರಡನೇ ಸತಿ ಬೇಯಿಸೋದು ನಮ್ಮ ತಾಯಿಯಿಂದ ಕಲ್ತ್ಕೊಂಡೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮಮ್ಮ ಯಾವಾಗಲೂ ಹೇಳೋರು, ಬಟ್ ನಾನು ಯಾವಾಗಲೂ ಒಂದೇ ಸತಿ ಮಾಡ್ಕೊತಾ ಇದ್ದೆ, ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ ರಿಸಲ್ಟು. ನಾನು ಯಾವಾಗ ನಮ್ಮ ಅಮ್ಮ ಹೇಳ್ಕೊಟ್ರಲ್ಲ ಆ ಥರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಗರಿಗರಿಯಾಗಿ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗೂ ಅನಿಸುತ್ತೆ. ಸೊ ನಾನು ಎಲ್ಲ ಈ ಥರ ಮುದ್ದೆ ಮಾಡಿ ಇಟ್ಕೊಂಡು ಒತ್ಕೋತೀನಿ. ಇದು ಶಾವಿಗೆ ಒತ್ತೋದು ಫ್ರೆಂಡ್ಸ್, ನಮಗೆ ಸಂತೆ ಕಡೆ ಎಲ್ಲ ಸಿಗುತ್ತೆ, ಅಂಗಡೀಲಿ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಸಂತೆಗಳಲ್ಲಿ ಸಿಗುತ್ತೆ ಇದು ಶಾವಿಗೆ ಒತ್ತೋದು. ಇದರೊಳಗಡೆ ಹಾಕಿಬಿಟ್ಟು ಪ್ರೆಸ್ ಮಾಡಿದರೆ ಕೆಳಗಡೆ ಶಾವಿಗೆ ಬರುತ್ತೆ. ಅದನ್ನು ಯಾರು ಒಬ್ಬರು ತೊಗೋಬೇಕು, ಒಬ್ಬರು ಒತ್ತಬೇಕು. ಸ ಇದು ಶಕ್ತಿ ಜಾಸ್ತಿ ಖರ್ಚಾಗುತ್ತೆ ಇದು ಮಾಡೋದ್ರಿಂದ. ನಾನು ಮನೇಲಿ ನನ್ನ ಮಗನ ಕೈಯಲ್ಲಿ ಮಾಡಿಸ್ದೆ, ಇದನ್ನು ಮೇಲೆ ಒತ್ತಿಸ್ದೆ, ಕೆಳಗಡೆ ನಾನು ಆ ಶಾವಿಗೆನ ತೊಗೊಳ್ತೀನಿ. ಸೊ ತುಂಬ ಗರ್ಗರಿಯಾಗಿ ಬಿಸಿ ಬಿಸಿಯಾಗಿರುವಂಥ ಶಾವಿಗೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದರಲ್ಲೂ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ್ಳಿಗೆ ಮಾತ್ರ ಕಾಯಾಲೇ ಆಗಬೇಕು. ಮುಕ್ಕಾಲು ಭಾಗ ಅವರು ಕಾಯಲ್ಲಲ್ಲಿ ಊಟ ಮಾಡಿ ಆಮೇಲೆ ಒಂದು ಸ್ವಲ್ಪ ಸಾರಲ್ಲಿ ಊಟ ಮಾಡ್ತಾರೆ. ನನ್ನ ಮಗಳಂತೂ ಪೂರ್ತಿ ಕಾಯಲ್ಲೇ ಊಟ ಮಾಡಿದ್ಲು. ಬಟ್ ನನಗೆ ನನ್ನ ಮಗನಿಗೆ ಸಾಂಬಾರು ಆಗಬೇಕು. ನಮಗೆ ಸಾಂಬಾರಲ್ಲಿ ತುಂಬ ಇಷ್ಟ ಆಗುತ್ತೆ, ಇದ್ಕಿನ ಬೇಳೆ ಸಾಂಬಾರು. ನಾನು ಅದನ್ನು ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.